ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಒಂದು ವಶೀಕರಣ ತಂತ್ರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಆ ವಶೀಕರಣ ತಂತ್ರ ಯಾವ ರೀತಿ ಮಾಡೋದಪ್ಪ ಅಂದ್ರೆ, ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ಆಗಿರ್ಬೋದು, ಅವರ ಚಪ್ಪಲಿಯಲ್ಲಿ ಇರುವಂತಹ ಧೂಳಿನಿಂದ ಖಂಡಿತವಾಗ್ಲೂ ಕೂಡ ವಶೀಕರಣ ಸಾಧ್ಯ ವೀಕ್ಷಕರೇ. ಯಾವ ರೀತಿಯ ಒಂದು ವಶೀಕರಣ ಮಾಡೋದು ಅಂತ ಖಂಡಿತವಾಗ್ಲೂ ನಿಮಗೆ ಸುಲಭ ವಿಧಾನದಲ್ಲಿ ಇಂದಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವೇನು ನಮ್ಮ YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿರುವ ಕಠಿಣ ಗುಪ್ತ ಸಮಸ್ಯೆಗಳ ಪರಿಹಾರಕ್ಕಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಮ್ಮ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ. ಆ ಚಪ್ಪಲಿಯ ಧೂಳಿನಿಂದ ಯಾವ ರೀತಿಯಾಗಿ ಒಂದು ವಶೀಕರಣ ಮಾಡೋದಪ್ಪ ಅಂತ ನೋಡೋದಾದ್ರೆ, ನೀವು ಮೊದಲಿಗೆ ಅವರ ಚಪ್ಪಲಿಯಲ್ಲಿ ಇರ್ತಕ್ಕಂತಹ ಧೂಳನ್ನ, ಅವರ ಬಲಗಾಲಿನ ಚಪ್ಪಲಿ ಇರ್ತಕ್ಕಂತಹ ಧೂಳನ್ನ ಹಾಗೂ ಎಡಗಾಲಿನ ಚಪ್ಪಲಿ ಇರ್ತಕ್ಕಂತಹ ಧೂಳನ್ನ ನೀವು ತೆಗೆದುಕೊಂಡು ಬರಬೇಕಾಗ್ತದೆ ವೀಕ್ಷಕರೇ. ಎರಡನ್ನ ಈ ರೀತಿಯಾಗಿ ತೆಗೆದುಕೊಂಡು ಬಂದು ಇಲ್ಲಿ ನೋಡಿ, ಅರಸಿನವನ್ನ ಹಾಕ್ತಾ ಇದ್ದೇನೆ. ಬದಲಿಗೆ ಅವರ ಚಪ್ಪಲಿ ಇರ್ತಕ್ಕಂತಹ ಧೂಳು ಒಂದು ಸ್ವಲ್ಪ ಮಾತ್ರದ ಧೂಳನ್ನ ನೀವು ತೆಗೆದುಕೊಂಡು ಬಂದು ಈ ರೀತಿಯಾಗಿ ಒಂದು ವೀಳ್ಯದೆಲೆ ಮೇಲೆ ಹಾಕೋಬೇಕು ವೀಕ್ಷಕರೇ. ಖಂಡಿತವಾಗ್ಲೂ ಕೆಲವರಿಗೆ ಆ ಧೂಳನ್ನ ತೆಗೆಯೋದಕ್ಕೆ ಸಾಧ್ಯವಾಗುವುದಿಲ್ಲ. ಧೂಳನ್ನ ಯಾವ ರೀತಿ ತೆಗೆಯೋದಪ್ಪ ಅಂತ ನೋಡೋದಾದ್ರೆ, ಅವರು ನಡೆದು ಹೋಗಿರ್ತಕ್ಕಂತಹ ದಾರಿಯಲ್ಲಿ ಅವರು ಚಪ್ಪಲಿ ಯಾವ ಮಣ್ಣನ್ನ ಮೆಟ್ಟಿರ್ತಾರಲ್ಲ ಅದು ಕೂಡ ಧೂಳೆ ಸಮಾನವಾಗಿರ್ತದೆ. ಅಥವಾ ಅವರು ಓಡಾಡಿರ್ತಕ್ಕಂತಹ ದಾರಿ, ಅವರು ಪ್ರತಿದಿನ ಓಡಾಡುವ ದಾರಿಯಲ್ಲಿ ಸಿಗುವಂತಹ ಒಂದು ಸ್ವಲ್ಪ ಮಣ್ಣಾದ್ರೂ ಕೂಡ ಆಗಿರ್ಬೋದು, ಅದನ್ನ ತೆಗೆದುಕೊಂಡು ಬಂದು ಈ ರೀತಿಯಾಗಿ ಎರಡು ವೀಳ್ಯದೆಲೆ ಮೇಲೆ ಹಾಕಿಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ಹಾಕಿಕೊಂಡು ಖಂಡಿತವಾಗ್ಲೂ ಕೂಡ ಒಂದು ವಶೀಕರಣವನ್ನ ನೀವು ಮಾಡ್ಬೋದು. ಯಾವ ರೀತಿ ಮಾಡ್ಬೋದಪ್ಪ ಅಂತ ನೋಡೋದಾದ್ರೆ, ಈ ಎರಡು ವೀಳ್ಯದೆಲೆ ಮೇಲೆ ಖಂಡಿತವಾಗ್ಲೂ ಸ್ವಲ್ಪ ಮಣ್ಣನ್ನ ಈ ರೀತಿಯಾಗಿ ಹಾಕಿಕೊಳ್ಳಿ. ಹಾಕಿಕೊಂಡ ನಂತರದಲ್ಲಿ ವೀಕ್ಷಕರೇ, ನೀವು ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಳ್ಳಿ. ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡ ನಂತರದಲ್ಲಿ ಆ ನಿಂಬೆ ಹಣ್ಣನ್ನ ಅದರ ಮೇಲೆ ಇಡಿ. ಅದರ ಮೇಲೆ ಇಡುವ ಮುಂಚೆ ಈ ಒಂದು ನಿಂಬೆ ಹಣ್ಣು ಏನಿರುತ್ತಲ್ಲ ಅದರ ಮೇಲೆ ಅವರ ಹೆಸರನ್ನ ಬರಿಬೇಕಾಗ್ತದೆ ವೀಕ್ಷಕರೇ. ಅವರ ಹೆಸರನ್ನ ಖಂಡಿತವಾಗ್ಲೂ ಕೂಡ ಇದರ ಮೇಲೆ ಬರಿಬೇಕಾಗ್ತದೆ. ಅವರ ಹೆಸರನ್ನ ನೋಡಿ, ಸುಲಭ ವಿಧಾನದಲ್ಲಿ ಅವರ ಹೆಸರನ್ನ ಬರೆದು ನೋಡಿ, ನಾನಿಲ್ಲಿ ಹೆಸರಂತ ಬರೆದಿದ್ದೇನೆ. ಈ ರೀತಿಯಾಗಿ ಹೆಸರನ್ನ ನೀವು ಬರಿಬೇಕು. ಹೆಸರನ್ನ ಬರೆದು ಅದನ್ನ ಈ ರೀತಿಯಾಗಿ ಇಟ್ಟುಕೊಳ್ಬೇಕು. ಹೆಸರು ಬರೆದಿರೋದು ಆ ಧೂಳಿಗೆ ತಾಗ್ಬೇಕಾಯ್ತಾ ವೀಕ್ಷಕರೇ. ಈ ರೀತಿಯಾಗಿ ಇಟ್ಟುಕೊಂಡ ನಂತರದಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂತ ನೋಡೋದಾದ್ರೆ, ಒಂದು ಸ್ವಲ್ಪ ಕುಂಕುಮವನ್ನ ಮೇಲಿನ ಭಾಗದಲ್ಲಿ ಹಾಗೂ ಸ್ವಲ್ಪ ಅರಸಿನವನ್ನ ಕೂಡ ಸಮರ್ಪಣೆ ಮಾಡ್ಕೊಳ್ಬೇಕು. ನೆನಪಿರ್ಲಿ, ನಾನು ಅಲ್ಲಿ ಮೊದಲಿಗೆ ಹಾಕಿದ್ದು ಅರಸಿನ, ನೀವು ಆ ಮಣ್ಣನ್ನೇ ಹಾಕಬೇಕು ವೀಕ್ಷಕರೇ. ಈ ರೀತಿಯಾಗಿ ಮಾಡಿಕೊಂಡ ನಂತರದಲ್ಲಿ ಬಹಳಷ್ಟು ಶುಭ್ರವಾದಂತಹ ಒಂದು ಬಿಳಿಯ ವಸ್ತ್ರವನ್ನ ನೀವು ತಗೊಳ್ಬೇಕು ವೀಕ್ಷಕರೇ. ಬಿಳಿಯ ವಸ್ತ್ರವನ್ನ ತೆಗೆದುಕೊಂಡು ಈ ಇಷ್ಟನ್ನ ಕೂಡ ಆ ವಸ್ತ್ರದಲ್ಲಿ ಕಟ್ಟಿಕೊಳ್ಬೇಕು ವೀಕ್ಷಕರೇ. ಒಂದು ಗಟ್ಟಿ ಗಂಟನ್ನ ಮಾಡಿದ ನಂತರದಲ್ಲಿ ಆ ಗಂಟನ್ನ ತೆಗೆದುಕೊಂಡು ಹೋಗಿ ಹರಿಯುವ ನದಿಯಲ್ಲಿ ಬಿಟ್ಟು ಬರಬೇಕು ವೀಕ್ಷಕರೇ. ಹರಿಯುವ ನದಿಯಲ್ಲಿ ಬಿಟ್ಟು ಬರಬೇಕು, ಆಯ್ತಲ್ಲ. ಈ ರೀತಿಯಾಗಿ ಒಂದು ಅಂದ್ರೆ ಈ ರೀತಿಯಾಗಿರ್ತಕ್ಕಂತಹ ಒಂದನ್ನ ನೀವು ಸಿದ್ಧಪಡಿಸಿ ನದಿಯಲ್ಲಿ ಬಿಡಬೇಕು. ಇದೇ ರೀತಿಯಾಗಿ ಇನ್ನೊಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದೇ ರೀತಿಯಾಗಿ ಅದೇ ತಂತ್ರವನ್ನ ಮಾಡಬೇಕು. ಪಾದದ ಧೂಳು, ನಿಂಬೆ, ಅರಸಿನ, ಕುಂಕುಮವನ್ನ ಹಾಕಿಕೊಂಡು ಅದನ್ನ ಒಂದು ಮಣ್ಣಿನ ಒಂದು ಅಡಿ ಮಣ್ಣನ್ನ ಅಗೆದು ಸ್ಮಶಾನದಲ್ಲಿ ಒಂದು ಅಡಿ ಮಣ್ಣನ್ನ ಅಗೆದು ಅದನ್ನ ಅಲ್ಲಿ ಹೂತು ಬರಬೇಕು ವೀಕ್ಷಕರೇ. ಒಂದು ಸ್ಮಶಾನದಲ್ಲಿ ಹೂತು ಬರಬೇಕು. ಒಂದನ್ನ ನದಿಯಲ್ಲಿ ಬಿಡಬೇಕು, ಇನ್ನೊಂದನ್ನ ಸ್ಮಶಾನದಲ್ಲಿ ಹೂತು ಬರಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಮೂರೇ ದಿನದಲ್ಲಿ ಅವರು ನಿಮ್ಗೆ ವಶೀಕರಣ ಆಗ್ತಾರೆ. ನೀವು ಹೇಳಿದ ರೀತಿ ಕೇಳ್ತಾರೆ, ಕರೆದಲ್ಲಿಗೆ ಬರ್ತಾರೆ ವೀಕ್ಷಕರೇ. ಇದೊಂದು ಬಹಳಷ್ಟು ಸಿದ್ಧಿ ಸಾಧನ. ಇದೊಂದು ಬಹಳಷ್ಟು ಸಿದ್ಧಿ ಸಾಧನ ಆಗಿರ್ತಕ್ಕಂತಹ ವಶೀಕರಣ ಆಗಿದೆ. ಇದನ್ನ ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗ್ಬೇಡಿ. ಕೇವಲ ಇದನ್ನ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ. ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ರೆ, ನಿಮ್ಮ ಪ್ರೀತಿಯನ್ನ ನೀವು ಕಳೆದುಕೊಂಡಿದ್ರೆ ಅದನ್ನು ನಿಮ್ಮ ಜೀವನದಲ್ಲಿ ಮತ್ತೆ ಪಡೆದುಕೊಳ್ಳೋದಕ್ಕೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಇದ್ದೀನಿ. ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗ್ಲಿ, ಎಲ್ರಿಗೂ ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.